ಹಾಯ್ ಹಲೋ ನಮಸ್ತೆ, welcome back to my YouTube channel. So ಇವತ್ತಿನ ರೆಸಿಪಿ ಏನಂತ ಹೇಳಿದ್ರೆ, ಪಕ್ಕಾ ಹಳ್ಳಿ ಸ್ಟೈಲಲ್ಲಿ ಯಾವ ರೀತಿ ಬದನೆಕಾಯಿ ಚಟ್ನಿನ ಮಾಡೋದು ಅಂತೇಳಿ ತಿಳಿಸ್ಕೊಡ್ತೀನಿ. ಬಹಳ ಅಂದರೆ ಭಾಳ ಈಸಿ. ನಾವು ಸಿಟೀಲಿರೋ ಜನಕ್ಕಂತೂ ಸೊ ಹಳ್ಳೀಲಿ ಮಾಡ್ಕೊಂಡು ತಿಂತಾರಲ್ವ, ಸೊ ಅಷ್ಟೇ ರುಚಿಯಾಗಿ ಅಷ್ಟೇ ಟೇಸ್ಟಾಗಿ ಅದೇ ಒಂದು ಸ್ಟೈಲಲ್ಲಿ ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣ. ಸೊ ಮೊದಲಿಗೆ ಎರಡು ಬದನೆಕಾಯಿನ ತೊಗೊಂಡಿದ್ದೀನಿ, ಕಪ್ಪು ಬದನೆಕಾಯಿ. ಇದು ಚಟ್ನಿಗೆ ಭಾಳ ರುಚಿಯಾಗಿರುತ್ತೆ. ಸೊ ಇದನ್ನು ನಾನಿವಾಗ ನೀಟಾಗಿ ತೊಳೆದು ಬಿಟ್ಟು ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ಮಧ್ಯೆ ಮಧ್ಯ ಕಟ್ ಮಾಡಿಕೊಂಡು ನಂತರ ಸುಲಿದು ಇಟ್ಟಿರಬೇಕು ಬೆಳ್ಳುಳ್ಳಿನ. ಬೆಳ್ಳುಳ್ಳಿನೆಲ್ಲ ಇದಕ್ಕೆ ಫಿಲ್ ಮಾಡಿ. ಸೊ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಈ ರೀತಿಯಾಗಿ ಫಿಲ್ ಮಾಡಿಡಿ ಎರಡಕ್ಕೂ ಕೂಡ. ಸೊ ನೆಕ್ಸ್ಟ್ ನಂತರ ಗ್ಯಾಸ್ ಆನ್ ಮಾಡಿ ಈ ರೀತಿ ಜಾಲರಿ ಸ್ಟ್ಯಾಂಡ್ ಸಿಗುತ್ತಲ್ವ, ಸೊ ಅದರಲ್ಲಿ ಈ ರೀತಿಯಾಗಿ ಇಟ್ಬಿಡಿ. ಇದನ್ನು ನಾವು ಜೋಳ ಸುಡೋದಕ್ಕೆ ಅಂತೇಳಿ ಯೂಸ್ ಮಾಡ್ಕೊತೀವಿ ಜಾಸ್ತಿ. ಆಮೇಲೆ ಇದಕ್ಕೂ ಕೂಡ ಯೂಸ್ ಆಗುತ್ತೆ ನೋಡಿ, ಎಷ್ಟು ಈಸಿಯಾಗಿ ಮಾಡ್ಕೋಬೋದು ಅಂತೇಳಿ. ಸೊ ಇದನ್ನು ಈ ರೀತಿಯಾಗಿ ಇಟ್ಬಿಡಿ. ಹೀಗೆ ಚೆನ್ನಾಗಿ ತಿರುಗಿಸ್ತಾ ತಿರುಗಿಸ್ತಾ ಇದನ್ನು ಸುಡಬೇಕು. ಹಳ್ಳಿಗಳಲ್ಲಿ ಒಲೆ ಹಚ್ಚಿ ಕೆಂಡದಲ್ಲಿ ಸುಡ್ತಾರೆ. ಸೊ ಅದು ಕೂಡ ಭಾಳ ರುಚಿಯಾಗಿರುತ್ತೆ. ಸೊ ಇದೇ ಥರ ಪ್ರೊಸೀಜರಲ್ಲಿ ಅದೇ ಥರ ಒಂದು ಪ್ರೊಸೀಜರಲ್ಲಿ ಇದನ್ನು ಮಾಡ್ಬೋದು. ಹೀಗೆ ನೀಟಾಗಿ ಸುಡ್ತಾ ಬನ್ನಿ ನೋಡಿ, ತಿರುಗಿಸ್ತಾ ತಿರುಗಿಸ್ತಾ ಮೇಲ್ಭಾಗದಲ್ಲಿರೋ ಸಿಪ್ಪೆನೆಲ್ಲ ಈ ರೀತಿಯಾಗಿ ಸುಡಬೇಕು ನೀಟಾಗಿ. ಒಳಗಡೆ ಬೆಂದಿರುತ್ತೆ. ಸೊ ಹಸಿಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಅದೆಲ್ಲ ಕೂಡ ನೀಟಾಗಿ ಸುಡುತ್ತೆ. ಸೊ ಈ ಥರ ಇಡಬೇಕು. ಸುಟ್ಟು ಚಟ್ನಿ, ಸುಟ್ಟು ಬದನೆಕಾಯಿ ಚಟ್ನಿ ಅಂತ ಹೇಳ್ತೀವಲ್ವ, ಸೊ ಅದು ಟೇಸ್ಟ್ ಮಾತ್ರ ಭಾಳ ರುಚಿಯಾಗಿರುತ್ತೆ. ಸೊ ಈ ರೀತಿಯಾಗಿ ಫುಲ್ಲಾಗಿ ಬೇಯಿಸಿ ಬೆಂದಿರುತ್ತೆ ನೋಡಿ, ಈ ರೀತಿ ಒಳಭಾಗದಲ್ಲಿ ಫುಲ್ಲಾಗಿ ಬೆಂದಿರುತ್ತೆ. ಸೊ ಆ ಥರ ನಾವು ಇದನ್ನು ತಿರುಗಿಸ್ತಾ ತಿರುಗಿಸ್ತಾ ಈ ರೀತಿಯಾಗಿ ಸುಡಬೇಕು ನೀಟಾಗಿ. ಸೊ ಇದಾದ ನಂತರ ಇದಿವಾಗ ಕಂಪ್ಲೀಟಾಗಿ ಆಗಿದೆ ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ಸೊ ಇದನ್ನು ಕಂಪ್ಲೀಟಾಗಿ ತಣ್ಣಗಾಗಲಿಕ್ಕೆ ಬಿಡಬೇಕು. ಸೊ ಇಮಿಡಿಯೇಟ್ಲಾಗಿ ನಾವು ಮೇಲ್ಗಡೆ ಸಿಪ್ಪೆನ ತೆಗಿಲಿಕ್ಕಾಗೋದಿಲ್ಲ, ತುಂಬ ಬಿಸಿ ಇರುತ್ತೆ. ಹಾಗಾಗಿ ಇದನ್ನು ಕಂಪ್ಲೀಟಾಗಿ ತಣ್ಣಗಾಗಲಿಕ್ಕೆ ಈ ಕಡೆ ಇಟ್ಬಿಡೋಣ. ಇವಾಗ ನೆಕ್ಸ್ಟು ಇವಾಗ ನಾನು ಟೊಮೊಟೊನ ಹಾಕ್ತಾಯಿದ್ದೀನಿ, ಎರಡು ಟೊಮೊಟೊನ. ಇದನ್ನು ಕೂಡ ಸುಡಬೇಕು. ಇದು ಮೇಲ್ಭಾಗದ ಸಿಪ್ಪೆನೆಲ್ಲ ಸುಡಬೇಕು, ಅಷ್ಟು ಮಟ್ಟಿಗೆ ನಾವು ಇದನ್ನು ಸುಡ್ಕೋಬೇಕು. ನೆಕ್ಸ್ಟು ಒಂದು ಈರುಳ್ಳಿನ ಈ ರೀತಿ ಕಟ್ ಮಾಡಿ ಪೀಸಸ್ನಾಗಿ ಮಾಡಿ, ಸೊ ಅದನ್ನು ಕೂಡ ಸುಡೋದಕ್ಕೆ ಈ ರೀತಿಯಾಗಿ ಇಡ್ತಾ ಇದ್ದೀನಿ ಜೋಡಿಸ್ಬಿಟ್ಟು. ಸೊ ಇದೆಲ್ಲ ಕೂಡ ಈ ರೀತಿಯಾಗಿ ಗ್ಯಾಸ್ ಮೂಲಕನೇ ನಾವು ಸುಡ್ತಾ ಬರಬೇಕು. ಇವಾಗ ಇದನ್ನು ತಿರುಗಿಸ್ತಾ ತಿರುಗಿಸ್ತಾ ಬರೋಣ ಒಂದೊಂದಾಗೆ. ಸೊ ನೋಡಿ ಇವಾಗ ನೀಟಾಗಿ ಸುಡ್ತಾ ಬಂದಿದೆ. ಸೊ ಟೇಸ್ಟು ಸುಟ್ಟಿರೋದ್ರಿಂದ ಟೇಸ್ಟ್ ಮಾತ್ರ ಚಟ್ನಿದು ಭಾಳ ರುಚಿಯಾಗಿರುತ್ತೆ. ಇದಕ್ಕೆ ರೊಟ್ಟಿ ಕಾಂಬಿನೇಷನ್ ಇಲ್ಲ ಚಪಾತಿ ಇಲ್ಲ ಬಿಸಿ ಅನ್ನಕ್ಕೆ ಕೂಡ ಕಲಿಸ್ಕೊಂಡು ನಾವು ಊಟ ಮಾಡ್ಬೋದು, ಭಾಳ ರುಚಿಯಾಗಿರುತ್ತೆ. ನೋಡಿ ಈ ರೀತಿಯಾಗಿ ಈರುಳ್ಳಿ ಅದೆಲ್ಲ ಕೂಡ ನೀಟಾಗಿ ಸುಡಬೇಕು ಹೀಗೆ.
ಸೊ ಇಷ್ಟರ ಮಟ್ಟಿಗೆ ಸುಟ್ಟರೆ ಸಾಕಾಗುತ್ತೆ. ಇವಾಗ ಇದು ಸಾಕು. ನೆಕ್ಸ್ಟು ನೋಡಿ, ಇವಾಗ ಕಂಪ್ಲೀಟಾಗಿ ತಣ್ಣಗಾಗಲಿಕ್ಕೆ ಈ ಕಡೆ ಇಟ್ಟಿದ್ದೀನಿ. ಸೊ ಇದೆಲ್ಲ ಇವಾಗ ಸಿಪ್ಪೆನ ತೆಗಿಬೇಕು. ಮೇಲ್ಭಾಗದಲ್ಲಿ ಇರೋ ಸಿಪ್ಪೆನ ಬದನೆಕಾಯಲ್ಲಿ ಸೊ ಸುಟ್ಟಿದೆ ಅಲ್ವಾ, ಇದನ್ನೆಲ್ಲ ತಕ್ಕೋಬೇಕು. ನೆಕ್ಸ್ಟು ಟೊಮೊಟೊನೂ ಕೂಡ ಸಿಪ್ಪೆನೆಲ್ಲ ಈ ರೀತಿ ತೆಗೆದು ಇಟ್ಟಿದ್ದೀನಿ. ಇವಾಗ ನೋಡಿ, ಈ ಬದನೆಕಾಯಿನ ಒಂದು ಮಿಕ್ಸಿ ಜಾರಿಗೆ ಹಾಕಬೇಕು. ಸೊ ಹಳ್ಳಿ ಕಡೆ ಅಂದರೆ ಒಳಕಲ್ಲಿರುತ್ತಲ್ಲ, ಅದರಲ್ಲಿ ರುಬ್ತಾರೆ. ಸೊ ಆ ಟೇಸ್ಟು ಭಾಳ ರುಚಿಯಾಗಿರುತ್ತೆ. ಏನು ಆಪ್ಷನ್ ಇಲ್ವಲ್ಲ ಇವಾಗ, ಅದಕ್ಕಾಗಿ ನಾನು ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಸೊ ಇದನ್ನು ಎರಡು ಟೊಮೊಟೊನೂ ಕೂಡ ಸಿಪ್ಪೆ ಸುಲಿದು ಇದನ್ನು ಕೂಡ ಹಾಕ್ಕೊಳ್ಳಿ ಇವಾಗ. ನೆಕ್ಸ್ಟು ಈ ಹಸಿಮೆಣ್ಸಿಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಇದೆಲ್ಲದನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕಿ ಇದಕ್ಕೆ ನಾನು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಸ್ವಲ್ಪನೇ ಸ್ವಲ್ಪ ಜೀರಿಗೆನೂ ಕೂಡ ಹಾಕಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದೇ ರೌಂಡ್ ಮಿಕ್ಸಿ ಮಾಡಿ ಸಾಕು ಇದಕ್ಕೆ. ಸೊ ಫೈನಲಾಗಿ ಬದನೆಕಾಯಿ ಚಟ್ನಿ ರೆಡಿಯಾಗಿದೆ. ಸೊ ಬಹಳ ಟೇಸ್ಟಾಗಿತ್ತು ಚಟ್ನಿ ಮಾತ್ರ, ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ರುಚಿಯಾಗಿತ್ತು. ಇದಕ್ಕೆ ರೊಟ್ಟಿ ಕಾಂಬಿನೇಷನ್ ಮಾತ್ರ ಬಹಳ ಚೆನ್ನಾಗಿತ್ತು. ಸೊ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದ್ದರೆ ಇವಾಗಲೇ ಹೋಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಮುಂದಿನ ಒಂದು ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್.